ಅವನಿಗೆ ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರ ಶಿವಾನಂದ್ ಹಚ್ಚಡೋದ ಅವ್ನ ಅಡ್ರೆಸ್ ಪಾಟೀಲ್ ಅಲ್ಲ ಇದನ್ನ ಮಾಧ್ಯಮದವ್ರು ಹೇಳ್ರಿ ಹಚ್ಚ ಹಚ್ಚಡೋದು ಅಂತ ಹರಾಮ್ ಕೋರ್ ಇಂಥ ಶಿವಾನಂದ ಪಾಟೀಲ್ ಅಂತವ್ರು ಕಾಶ್ಯಪ್ನವ್ನಂತ ಯಶವಂತರಾಯ ಗೌಡ ಅಂತ ಅದಾರಲ್ಲ ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಹರಾಮ್ ಕೋರ್ಗಳು ಇದ್ದೇ ಇರ್ತಾರ ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ರೆಸ್ರೇ ಚೇಂಜ್ ಮಾಡ್ಕೊಂಡವ್ರು ಎದಕ್ಕ ರಾಜಕೀಯ ಸಲುವಾಗಿ ಪಾಟೀಲ ತಿಂದ್ರೆ ಏನೋ ಗೌರವ ಬರ್ತದಂತೆ ಇಟ್ಕೊಂಡವ್ರು ನೀವು ಹಚ್ಚಡೋದ ಕಂಪ್ನಿ ಮತ್ತು ಅಲ್ಲಿ ಒಬ್ಬ ಹುಣಗೊಂದು ನಾವು ಅವನು ಅವ್ರ ಹಬ್ಬ ಹುಟ್ಟಿದ್ದಂದ್ರೆ ಒಂದು ವಾರದೊಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡಲಿ ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ ನಾ ಎರಡೂ ಕಡೆ ನಿಲಕ್ ತಯಾರಿದ್ದೀನಿ ನಿಮ್ಮ ಅಪ್ಪ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ಬರೂ ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ ದಮ್ಮಿದ್ರೆ ನೀವು ಪಕ್ಷೇತ್ರ ಬರ್ರಿ ನಾನು ಬರ್ತೀನಿ ಬಾಗೇವಾಡಿಗೆ ಬರ್ತೀನಿ ಯಾಕೆ ಇಲ್ಲಿ ಬಿಜಾಪುರ್ ಬರ್ತೀರಿ ನಿಮ್ನ ಅಲ್ಲೇ ಮಾಡಿ ಕೊಟ್ಟು ಬರ್ತೀನಿ ಪಾಕಿಸ್ತಾನದಾಗ ಹೋಗೇ ಮಾಡಿ ಕೊಟ್ಟು ಬರ್ತೀನಿ ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು ನಿನ್ನೆ ಮನ್ ನನ್ನ ವಿರುದ್ಧ ಏನು ಹೋರಾಟ ಮಾಡಿದ್ರಿ ಒಬ್ಬರೇ ಅಲ್ಲಿರುವಂಥ ಭಾರತ ಮಾತಾ ಜೈ ಅಂದ ಪಾಕಿಸ್ತಾನ ಮುರ್ದಾಬಾದ್ ಅಂದ ಅಲ್ಲೆಲ್ಲ ಕೂರಿದ ಎಲ್ಲ ಕೂಡಿದವ್ರು ಹಲಾಲ್ ಕೂರ್ರು ಆರಾಮ್ ಕೊರೋರು ಅವ್ ಇಂಡಿ ಶಾಸಕ ಒಂದು ಹಿಂದ ನಾಲ್ಕೈದು ನೂರು ಟೆಂಪು ಇದು ತಂದಾನ ಸಾಬ್ರನ್ನ ಬಿಜಾಪುರಕ್ಕೆ ಇವ್ರಿಗೆಲ್ಲರಿಗೂ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡ್ತಾರೆ ಹಿಂದೂಗಳು ಒಂದು ಓಟ್ನು ನಿನ್ನೆ ಏನು ಸ್ಟೇಜ್ ಮ್ಯಾಗೆ ಕೂತಾರಲ್ಲ ಅವ್ರಿಗೆ ಬೀಳಾರ್ದಂಗೆ ಹಿಂದೂಗಳು ನಾವು ತಯಾರಾಗಿ ನೀವು ಸಾಬ್ರು ರೂಪಾಯಿ ಹತ್ತಿರಲ್ಲ ಸಾವಿರ ರೂಪಾಯಿ ಹತ್ತಿ ಮಂದಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರೂ ನೀವು ಬರಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಮ ನೋಡ್ತಾರೆ ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದರೂ ಆದರೂ ನಾವು ಕರ್ ಕರೆಗೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬಾರು ಹುಟ್ಟಿರುತ್ತೆ ನಾವು ತಿಳ್ಕೊತೀವಿ ನಿಮ್ಮಿಬ್ಬರಿಗೆ ಧಮ್ಮ ತಾಕತ್ತು ನಿಮ್ಮ ಅಪ್ಪ ಹುಟ್ಟಿದ್ರೆ ಒಂದು ವಾರ ನಂಗೆ ರಾಜೀನಾಮೆ ಕೊಡಿ ಈ ಹತ್ನಾಳು ಪಕ್ಷೇತರ ನಿಂತು ಭಗವಾ ಜಾಂಡಾ ತೊಗೊಂಡು ಆರಿಸ್ಬಿಡ್ತೀನಿ ಯಾರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾರೆ ಅವರು ದೇಶದ ದೇಶದ್ರೋಹಿಗಳು ಇವತ್ತು ನೋಡ್ರಿ ಪಾಕಿಸ್ತಾನ ಏನು ಎಲ್ಲರೂ ಘೋಷಣೆ ಕೊಟ್ಟರೆ ಇವತ್ತು ಸಾವಿರ ಜನಕ್ಕೆ ಅವ್ರಿಗೆ ಚಪ್ಪಲಿ ಸೇವೆ ಮಾಡ್ಲಾಕರ ಇನ್ನು ಮುಂದೆ ಪಾಕಿಸ್ತಾನ ಪರವಾಗಿ ಮಾತಾಡೋದು ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡುವಂತ ಎಲ್ಲರೂ ನಡೆದ್ರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮೆಲ್ಲ ಯುವಕರಿಗೆ ಕರೆ ಕೊಡ್ತೀನಿ ನೀವು ಚಪ್ಪಲಿ ಸೇವೆ ಮಾಡಿ ಅದು ಏನು ಕಾನೂನು ಹೋರಾಟದ ಅದನ್ನು ನಾನು ನೋಡ್ಕೊತೀನಿ ಇನ್ನು ನಾವು ನಮ್ಮ ದೇಶದಲ್ಲಿ ಇದು ನಡೀದೇ ಇದು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದರೆ ಇರುವಂಥ ಹರಾಮ್ಕೋರ್ ಇಂಥ ಶಿವಾನಂದ ಪಾಟೀಲ್ ಅಂತವರು ಕಾಶ್ಯಪ್ನವನಂತ ಯಶವಂತರಾಯ ಗೌಡ ಅಂತ ತಾಯ್ಗಂಡ್ರಿಗದರಲ್ಲ ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಹರಾಮ್ ಕೋರ್ಗಳು ಇದ್ದೇ ಇರ್ತಾರೆ ಇವ್ರೆಲ್ಲ ಚುನಾವಣೆ ನನಗೆ ಕೇಳ್ಯಾರ ಚಾಲೆಂಜು ನಾಯೇನ ಆ ಪಂಥಾವನ್ನ ಕೊಟ್ಟಾರೆ ಅವರು ಈಗ ಅವ್ರು ರಾಜೀನಾಮೆ ಕೊಡ್ಬೇಕಲ್ಲ ಆ ಶಿವಾನಂದ ಪಾಟೀಲ್ ಬಿಜಾಪುರ ಬರ್ತೀನಿ ಯದಕ್ಕೆ ಕಾಂಗ್ರೆಸ್ನಾಗ ಮುಸ್ಲಿಮರು ಟಿಕೆಟ್ ಕೊಡ್ತಾರೆ ಆಂ ಇವನಿಗೆ ಅಂತೂ ಕೊಡೋದಿಲ್ಲ ಇವನಿಗೆ ಬಿಜಾಪುರಕ್ಕೆ ಬರೋ ತಿಂಡಿ ಅದಕ್ಕಂದ್ರೆ ಇಲ್ಲಿ ಅಲ್ಲಿ ಏನು ಸಿಗಲಾಗಿತ್ತು ಬಾಗೆ ಇಲ್ಲಿ ಬಿಜಾಪುರ್ನಾಗ ಏನು ಸಿಗೋದಿಲ್ಲ ಇಲ್ಲಿ ಆ ಹಿಂದೂಗಳು ನಿನಗೆ ಓಟ್ ಹಾಕೋದಿಲ್ಲ ನೀನು ಹಾಕಿ ಬ ಸಾಬರು ಓಟ್ ಹಾಕೋದಿಲ್ಲ